Hi Anu ma'am, good afternoon.
Hello, very good afternoon.
ಏನ್ ತಂದಿದ್ದೀರಾ ಇವತ್ತು?
So ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಸ್ಯಾರೀಸ್ ಅನ್ನು ಪ್ರೆಸೆಂಟ್ ಮಾಡ್ತಾ ಇದೀವಿ. ಈ ಸ್ಯಾರಿ ನೋಡ್ತಾ ಇರ್ಬೋದು, ತುಂಬಾ ಜನ ನನ್ನನ್ನು ಕೇಳಿದ್ರು, ಮೇಡಮ್ ಯಾವಾಗ ತರಿಸ್ತೀರಾ ಈ ಸ್ಯಾರಿನ ಅಂತ.
ಹೌದು.
ಸೊ ಅದಕ್ಕೆ ಫೈನಲಿ ಈ ಸ್ಯಾರಿನ ತರಿಸಿದೀನಿ. ಲುಕ್ ವೈಸ್ ಅಂತೂ ಅಲ್ಟಿಮೇಟ್ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು.
ಹೌದು ಮ್ಯಾಮ್.
ನೋಡಕ್ಕಂತೂ ನಿಜವಾಗ್ಲೂ ಸಖತ್ತಾಗಿದೆ ನೋಡಿ.
ಸಖತ್. ಹೌದು.
ಪ್ಯೂರ್ ಸಿಲ್ಕ್ ತಲೆ ಮೇಲೆ ಹೊಡೆದಂಗಿದೆ ಆ ಬಾರ್ಡ್ರು ಆ ಇದು.
ಇದೆ ಇದೆ.
ಬಟ್ ಮೇಕ್ ಶೂರ್ ನೀವು ಇದನ್ನ dry wash, no hand wash, ಇದು ನೆನಪಲ್ಲಿ ಇಟ್ಕೊಳ್ಳಿ.
Dry wash. ಓಕೆ.
ಸೊ ಇದರಲ್ಲಿ ತುಂಬಾ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ.
ಹಾಂ.
ಸೊ ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ ನೋಡಿ. ಇದ್ರ ಪ್ರೈಸ್ ಎಲ್ಲ ಬಂದು ತೌಸಂಡ್ ಫೋರ್ ಫಿಫ್ಟಿ ರುಪೀಸ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ.
ಹಾಂ.
ಶಾಪ್ ವಿಸಿಟ್ ಮಾಡೋರ್ಗೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಒಂದೊಂದೊಂದೊಂದು ಸ್ಯಾರಿಯನ್ನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಸೊ ಸ್ನೇಹಿತರೆ, ನಿಮ್ಗೆ ತುಂಬಾ ಜಾಸ್ತಿ ದುಡ್ಡು ಕೊಟ್ಟು ಮೈ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ತಗೊಳಕ್ ಆಗಲ್ಲ ಅನ್ನೋರಿಗೆ ಈ ರೀತಿ ಬಡ್ಜೆಟ್ ಫ್ರೆಂಡ್ಲಿಯಲ್ಲೂ ಕೂಡ ನೀವು ತಗೋಬಹುದು. ಸೊ ಇದಕ್ಕೆ ನಾನು ಪೇರಪ್ ಮಾಡಿರೋದು ಬ್ಲೌಸ್ ಬಂದು ಈ ರೀತಿ ಇದೆ, ಆಯ್ತಾ?
ಹೌದು ಮ್ಯಾಮ್.
ಸೊ ಇದು ಬ್ಲೌಸ್ ಬಂದು ಪೆನ್ ಕಲಂಕಾರಿ ನೋಡ್ತಾ ಇರ್ಬೋದು.
ವಾವ್, ಡಿಸೈನ್ ಸೂಪರ್ ಆಗಿದೆ.
ಡಿಸೈನ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ.
ಹೌದು.
ನೆಕ್ಸ್ಟ್ ತರಿಸ್ತೀರಾ ಅಮ್ಮ ಇದು ಬ್ಲೌಸು?
ಸೊ ಹಾಗೆ ಆ ಹೌದು, ಇದನ್ನ ಆಲ್ರೆಡಿ ಪ್ರಿಂಟ್ ಹೇಳಿದ್ದೀನಿ ನಾನು.
Okay.
So minimum ಒಂದ್ ತಿಂಗಳಾದ್ರೂ ಬೇಕೇ ಬೇಕಾಗುತ್ತೆ. ಆ ವೇರ್ ಮಾಡಿರೋ ಜ್ಯುವೆಲ್ರಿ ಬಂದು ನಮ್ದೇ Deesa jewellery collections two thousand eight hundred rupees ಆಗುತ್ತೆ. ಸೊ ಒಂದೊಂದೊಂದೊಂದು ಸ್ಯಾರಿ ತೋರಿಸ್ತಾ ಹೋಗ್ತೀನಿ.
Okay. Colour red.
Next beautiful ಆಗಿರುವಂತಹ ರೆಡ್, ಎಲ್ಲರ ಫೇವ್ರೆಟ್ ರೆಡ್ Colour.
Red. Favourite.
So ಸುಮಾರು ಜನ ಪ್ಯೂರ್ ಸಿಲ್ಕ್ ಅಲ್ಲಿ ಆಗಲ್ಲ ಮೇಡಮ್, ಈ ತರ ತರ್ಸಿ ತರ್ಸಿ ಅಂತ ನನಗೆ ಮೆಸೇಜ್ ಕಳಿಸಿ ನಾನು ಕೊನೆಗೆ ಫೈನಲಿ ತರಿಸ್ಬೇಕು, ಏನಪ್ಪಾ ಇಷ್ಟು ಕ್ರೇಜ್ ಇದೆಯಾ ಅಂತ ಹೇಳಿ ತರ್ಸಿರುವಂತ ಸ್ಯಾರೀಸ್ ಅಂತ ಹೇಳ್ಬೋದು.
ಹೌದು. ತುಂಬ.
ನೋಡಿ, ಇದು ಬಂದು ಸೆರಗ್ ಪಾರ್ಟ್ ಬರುತ್ತೆ ಕಂಪ್ಲೀಟ್ಲಿ.
ಹೌದು. ಹ್ಞೂ.
ನೋಡಿ, ಇದು ಸೆರಗ್ ಬರುತ್ತೆ, ರನ್ನಿಂಗ್ ಬ್ಲೌಸ್ ಇರುತ್ತೆ.
ಹೌದು.
Same as Usual ಹೇಗಿರುತ್ತೆ ರನ್ನಿಂಗ್ ಬ್ಲೌಸ್ ಇರುತ್ತೆ.
plain.
ನನ್ನನ್ನ ನೀವು ಪರ್ಸನಲಿ ಕೇಳೋದಾದ್ರೆ ಗೋ ಫಾರ್ ಕಾಂಟ್ರಾಸ್ಟ್ ಬ್ಲೌಸ್.
ಹೌದು.
ಸೊ ಬೇರೆ ಬ್ಲೌಸ್ ಜೊತೆ ಪೇರಪ್ ಮಾಡ್ಬೋದು, ಆ ತರ ಬ್ಲೌಸ್ ಅನ್ನ ನೀವು ತಗೊಳ್ಳಿ. ಫುಲ್ ಆಗಿರುವಂತಹ
ವೈನ್ ಕಲರ್.
ವೈನ್ ಕಲರ್ ಅಂತ ಹೇಳ್ಬೋದು ಅಥವಾ ಬ್ರಿಂಜಾಲ್ ಕಲರ್ ಅಂತ ಹೇಳ್ಬೋದು. ಈ ಕಲರ್ ಅಂತೂ ಸಖತ್ತಾಗಿ ಕಾಣಿಸ್ತಿದೆ ವೇರ್ ಮಾಡಿದ್ರೆ. ನೋಡಿ, ಸೂಪರ್ ಆಗಿ ಮ್ಯಾಚ್ ಆಗ್ತಿದೆ.
ಹೌದು, ತುಂಬ ಬ್ಯೂಟಿಫುಲ್ ಆಗಿದೆ. ಹೌದು.
ನೀವು ಯಾವುದೇ ಸ್ಯಾರಿ ತಗೊಂಡ್ರು ಪೆನ್ ಕಲಂಕಾರಿ ಬ್ಲೌಸ್ ಸಖತ್ತಾಗಿ ಮ್ಯಾಚ್ ಆಗುತ್ತೆ.
ಮ್ಯಾಚ್ ಆಗುತ್ತೆ.
ಇದಕ್ಕೆ ಕಾಂಬಿನೇಷನ್ ಆಗಿ ಸೇಮ್ ಇನ್ನೊಂದು ರುದ್ರಾಕ್ಷ ಹೂ ಕಲರ್. ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಮಾರ್ಕ್ ಮಾಡಿ ಕಳಿಸಿ, ಇದನ್ನೊಂದು ಫೋಟೋ ತೆಕ್ಕೊಳ್ಳಿ, ಇದ್ರಲ್ಲಿ ಇದ ಇದ ಅಂತ ಮಾರ್ಕ್ ಮಾಡಿ ಕಳಿಸಿ, ಅವಾಗ ನಿಮ್ಗೆ ಈಸಿಯಾಗಿ ಐಡೆಂಟಿಫೈ ಮಾಡಬಹುದು.
ನೆಕ್ಸ್ಟ್. ವಾವ್.
ಬ್ಯೂಟಿಫುಲ್ ಆಗಿರುವಂತಹ ರುದ್ರಾಕ್ಷ ಕಲರ್. ಸೊ ಮೈ ಮೇಲೆ ಹಿಡಿದು ತೋರಿಸಿದ್ರೇನೆ ಸುಮಾರು ಜನ ಹೇಳ್ತಾರೆ ಗೊತ್ತಾಗೋದು ಮೇಡಮ್ ಅಂತ ಹೇಳಿ. ಸೊ ಹಾಗಾಗಿ ಮೈ ಮೇಲೆ ಇಟ್ಕೊಂಡು ನಾನು ತೋರಿಸ್ತಾ ಇದ್ದೀನಿ.
Okay.
Next ಬಂದು ಸ್ಕಿನ್ Colour ಅಥವಾ ಗೋಲ್ಡ್ ಕಲರ್ ಅಂತ ಹೇಳ್ಬೋದು.
Next. Gold.
ಈ ಕಲರ್ ಅಷ್ಟೇ ಕೆಲವರು ತುಂಬಾ ಇಷ್ಟ ಪಡ್ತಾರೆ ಈ ಕಲರ್ಸ್ ನ. ಸೊ ಅದಕ್ಕೋಸ್ಕರ ಈ ಕಲರ್ ನ ರೀಸ್ಟಾಕ್ ಮಾಡಿಸಿರೋದು.
ಹೌದು.
ಲುಕ್ ಅಟ್ the colour, ಎಷ್ಟು ಚೆನ್ನಾಗಿದೆ ಅಂತ. ರಾಣಿ ಪಿಂಕ್, ಈ ರಾಣಿ ಪಿಂಕ್ ಗೆ ಸುಮಾರು ಜನ ಫಿದಾಗ್ ಹೋಗ್ತಾರೆ.
ಹೌದು.
ಸಿಕ್ಕಾಪಟ್ಟೆ ಜನ ಬರೋದ್ ಕೇಳು.